ನಮಸ್ತೆ. ಸಾಮಾನ್ಯವಾಗಿ ಎಲ್ಲ ವ್ಯಕ್ತಿಗಳು ಮೂರು ಸಮಸ್ಯೆಗಳನ್ನು ಎದುರಿಸ್ತಾರೆ. ಒಂದು ದೈಹಿಕ ಸಮಸ್ಯೆ, ಒಂದು ಆರ್ಥಿಕ ಸಮಸ್ಯೆ, ಒಂದು ಮಾನಸಿಕ ಸಮಸ್ಯೆ. ಈ ಮೂರೂ ಸಮಸ್ಯೆಗಳೇ ನಮಗೆ BP, sugar, ಮಾನಸಿಕ ಅಸ್ವಸ್ಥತೆ ಆಗೋದು, ಮತ್ತು ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಎಲ್ಲ ಸೆಲ್ಸ್ಗಳು ಡಿಆಕ್ಟಿವೇಟ್ ಆಗೋದು, ನಮ್ಮಲ್ಲಿ ದೇಹದಲ್ಲಿರುವಂತಹ 72,000 ನಾಡಿಗಳಲ್ಲೂ ಕೂಡ ತೊಂದರೆಗಳನ್ನು ತರೋದು ಬರೀ ಈ ಮೂರು ಸಮಸ್ಯೆಗಳು. ಈ ಮೂರು ಸಮಸ್ಯೆಗಳು ನಾವು ಬರುತ್ತೆ, ಬಂದಾಗ ಅದನ್ನು ಹೇಗೆ ಫೇಸ್ ಮಾಡಬೇಕು, ಅದಕ್ಕೆ ಪರಿಹಾರ ಏನು, ಆ ಮೂರು ಸಮಸ್ಯೆಗಳಿಗೆ ಏನು ಪರಿಹಾರ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ನೀವು, ನಾವು, ಫ್ರೆಂಡ್ಸ್, ಪ್ರತಿಯೊಬ್ಬರು ಕುಟುಂಬದ ಸದಸ್ಯರು, ಸ್ನೇಹಿತರು ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಈ ಮೂರು ಸಮಸ್ಯೆಯಿಂದ ಹೊರಗಡೆ ಬಂದಿಲ್ಲ ಅಂದರೆ ನಾವು ಜೀವನ ಪೂರ್ತಿ ಕೊರಗ್ತಾ, ನರಳ್ತಾ, ಆರೋಗ್ಯವನ್ನು ಹಾಳು ಮಾಡಿಕೊಂಡು ಮಾತ್ರೆಗಳನ್ನೇ ನುಂಗ್ತಾ ಬದುಕಬೇಕಾಗತ್ತೆ. ಅದಕ್ಕೆ ಪರಿಹಾರ ಏನು? ಮೊದಲನೇದಾಗಿ ದೈಹಿಕ ಸಮಸ್ಯೆ. ದೈಹಿಕ ಸಮಸ್ಯೆಗೆ ನಾವು ಒಳ್ಳೆಯ ರೀತಿಯ ಆಹಾರವನ್ನು ಸೇವನೆ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ವಾಕ್ ಮಾಡಬೇಕು, ಧ್ಯಾನ ಮಾಡಬೇಕು, ಆವಾಗವಾಗ ಏನು ಪ್ರಕೃತಿ ಜೊತೆ ಬೆರಿಬೇಕು. ಆಮೇಲೆ ಪ್ರತಿಯೊಬ್ಬರಲ್ಲೂ ಕೂಡ ಸ್ಮೈಲ್ ಮಾಡ್ತಾ, ಪ್ರತಿಯೊಬ್ಬರಲ್ಲೂ ಕೂಡ ಭಗವಂತ ಇದ್ದಾನೆ ಅಂತ ಭಾವಿಸ್ತಾ, ಮೊದಲು ಮೊದಲು ಭಾವಿಸ್ಬೇಕು, ಆಮೇಲೆ ಇದ್ದಾನೆ ಅಂತ ನಂಬಬೇಕು, ಆಮೇಲೆ ಅದನ್ನು ಮರ್ತು ಬಿಡಬೇಕು, ಆಮೇಲೆ ನಿಜವಾಗಿಯೂ ಅವ್ರನ್ನ ಪ್ರೀತಿ ಮಾಡಬೇಕು. ಓಕೆನಾ? ಈ ರೀತಿ ಮಾಡ್ತಾಯಿದ್ರೆ ದೈಹಿಕ ಸಮಸ್ಯೆಯನ್ನು ನಾವು ಸುಧಾರಿಸ್ಕೊಳ್ಬೋದು, ಕಂಪ್ಲೀಟ್ ಫಿಸಿಕಲ್ ಫಿಟ್ ಆಗಿರ್ಬೋದು. ನೆಕ್ಸ್ಟ್ ಆರ್ಥಿಕ ಸಮಸ್ಯೆಗೆ. ಆರ್ಥಿಕ ಸಮಸ್ಯೆ ಏನಪ್ಪ ಅಂತ ಅಂದರೆ, ನಾವು ಅತಿಯಾಗಿ ಮುಂದಿನ ಭವಿಷ್ಯ ಭವಿಷ್ಯ ಭವಿಷ್ಯ, ಮಕ್ಕಳು ಮೊಮ್ಮಕ್ಕಳು ಅವ್ರು ಕುತ್ಕೊಂಡು ತಿನ್ನಬೇಕು ಅಂತೇಳ್ಬಿಟ್ಟು ಇವಾಗ ನಾವು ನಿಂತ್ಕೊಂಡು ತಿನ್ನೋಕ್ಕೂ ಆಗದೆ ಇರೋಂಥ ಪರಿಸ್ಥಿತಿಲಿ ಇರ್ತೀವಿ. ಆವಾಗ ಸಾಲ ಮಾಡಿರ್ತೀವಿ, ಸಾಲ ಮಾಡಿ ಇನ್ನೇನೋ ಮಾಡಿರ್ತೀವಿ, ಅಥವಾ ಅದನ್ನು ಹಾಳು ಮಾಡಿರ್ತೀವಿ. ಅಂಥದ್ದನ್ನೆಲ್ಲ ಬಿಟ್ಟು ಅಕಸ್ಮಾತ್ ಏನಾದರೂ ಸಾಲ ಇದ್ದರೆ, ಆರ್ಥಿಕ ಸಮಸ್ಯೆ ಇದ್ದರೆ, ನಮ್ಮ ಹತ್ರ ಏನಿದೆ, ಮನೆ, ಜಮೀನು, ಆಸ್ತಿ, ಆಭರಣ ಮಾರಾದರೂ ಸಾಲ ಫಸ್ಟ್ ತೀರಿಸ್ಕೊಬೇಕು. ಸಿಂಪಲ್ ಜೀವನ ಮಾಡಬೇಕು. ಯಾವುದೇ ರೀತಿಯ ಮಾಯೆಗೆ ಒಳಗಾಗದೆ, ಮೋಹಕ್ಕೆ ಅಂಟಿಕೊಳ್ಳದೆ ಸಿಂಪಲಾಗಿ ಜೀವನ ಮಾಡಬೇಕು. ಮತ್ತು ನಮ್ಮ ಹತ್ರ ತುಂಬ ಆರ್ಥಿಕವಾಗಿ ಚೆನ್ನಾಗಿದ್ದರೂ ಕೂಡ ಅಲ್ಲೂ ಕೂಡ ಅಂಟಬಾರ್ದು, ಬಟ್ ಅದನ್ನು ಅನುಭವಿಸ್ಬೇಕು. ಬಟ್ ಅದೇ the end of the moment ಅಲ್ಲ, ಮತ್ತು ಅಲ್ಲಿಂದ ಮೂವ್ ಆನ್ ಆಗಲೇಬೇಕಾಗತ್ತೆ. ಇಲ್ಲ ನಮಗೆ ಈ ಥರ ಎಲ್ಲ ಮಾಡಿದ್ರೂ ಕೂಡ ನಮಗೆ ಸಮಸ್ಯೆ ಆಗಿಲ್ಲ, ಸಾಲ ತೀರಿಸ್ಕೊಂಡ್ರೂ ಕೂಡ ನಮ್ಮದು ಆರ್ಥಿಕ ಸಮಸ್ಯೆ ಸರಿ ಹೋಗಿಲ್ಲ ಅಂದರೆ ನೀವು ಬೇರೆ ಬೇರೆ ಉದ್ಯೋಗಗಳನ್ನು ಮಾಡೋದ್ರ ಕಡೆ ಗಮನ ಕೊಡಬೇಕು. ಧ್ಯಾನವೂ ಕೂಡ ನಿಮ್ಮ ಆರ್ಥಿಕ ಸಮಸ್ಯೆನ ಬಗೆಹರಿಸುತ್ತೆ. ಧ್ಯಾನ ಎಲ್ಲದಕ್ಕೂ ಪರಿಹಾರನೇ ಹೌದು. ಇದ್ಯಾವುದೋ ನಿಮಗೆ ಸಹಾಯ ಮಾಡೋಕ್ಕೆ ಆಗ್ತಾನೇ ಇಲ್ಲ ಅಂದರೆ ಕೋರ್ಟ್ ಹತ್ರ ಹೋಗ್ಬಿಟ್ಟು ದಿವಾಳಿ ಚೀಟಿ ಪಡೆದುಕೊಳ್ಬೇಕು, ಪಾಪರ್ ಚೀಟಿ ಪಡೆದುಕೊಳ್ಬೇಕು. ಓಕೆನಾ? ನೆಕ್ಸ್ಟ್, ಮಾನಸಿಕ ಸಮಸ್ಯೆ. ಮಾನಸಿಕ ಸಮಸ್ಯೆ ಪ್ರತಿಯೊಬ್ಬರು ಕುಟುಂಬದ ಸದಸ್ಯರು, ಸ್ನೇಹಿತರು, ಸಮಾಜ ಇದೇ ಥರನೇ ಇರಬೇಕು, ಇವರಿಷ್ಟೇ ನನ್ನನ್ನು ನೋಡ್ಕೊಬೇಕು, ಇವರಿಷ್ಟೇ ರೆಸ್ಪೆಕ್ಟ್ ಮಾಡಬೇಕು, ನಾನು ಇವರಿಷ್ಟನ್ನು ರೆಸ್ಪೆಕ್ಟ್ ಮಾಡಿದ್ದೀನಿ, ಇವರಿಂದನೂ ನಾನು ಅಷ್ಟೇ ಎಕ್ಸ್ಪೆಕ್ಟ್ ಮಾಡಬೇಕು ಅನ್ನೋದೇನಾದರೂ ಇದ್ದರೆ ತಪ್ಪು. ಅವರಿಂದನೇ ನಾನು ಅವ್ರು ನನಗೆ ಅಷ್ಟೇ ರೆಸ್ಪೆಕ್ಟ್ ಮಾಡಬೇಕು ಅಂತ ನಾವೇನಾದ್ರು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ತಪ್ಪು. ನನ್ನ ಪರವಾಗಿ ನಾನು ಏನು ಮಾನಸಿಕವಾಗಿ ಅವ್ರನ್ನ ಪ್ರೀತಿಯಿಂದ ನನ್ನ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಒಳ್ಳೆಯ ವಿಚಾರಗಳನ್ನು ಹೇಳ್ಕೊಂಡು ನಾನು ಹೇಳ್ತಾ ಹೋಗಬೇಕು. ಈಗ ನಾನೊಂದು ವಿಡಿಯೋ ಮಾಡ್ತಾಯಿದ್ದೀನಿ, 1000 ಜನನೇ ನೋಡಬೇಕು, 1 ಮಿಲಿಯನ್ನೇ ನೋಡಬೇಕು, ಕೋಟಿಗಟ್ಟಲೆ ನೋಡಬೇಕು, ಅವರೆಲ್ಲರೂ ನನಗೆ ಗುಡ್ ಕಮೆಂಟೇ ಕೊಡಬೇಕು, ಈ ಥರ ಎಲ್ಲ ನಾನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ವಿಡಿಯೋ ನಾನು ಮಾಡೋದೇ ಇಲ್ಲ. ಇದು ನನ್ನ ಕಲಿಕೆಗೆ, ನನ್ನ ಒಂದು ಲರ್ನಿಂಗಿಗೆ ಎಲ್ಪ್ ಆಗಲಿ ಅಂತ ಯಾರೋ ಒಬ್ಬರು, ಇಬ್ಬರು, ಮೂರು ಜನ ಸಾಕು ನನಗೆ. ಮೂರೇ ಮೂರು ಜನ ಬೇಡ, ಒಬ್ಬರು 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 ನೋಡಿಕೊಂಡು ಈ ವಿಡಿಯೋ ಕೇಳಿಸ್ಕೊಂಡು ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಒಬ್ಬರೇ ನನ್ನಿಂದ ಚೇಂಜ್ ಆದರು ಅನ್ನೋ ಒಂದು ಆತ್ಮತೃಪ್ತಿ ನನಗಿದೆ, ನಂಗೆ ಖುಷಿ ಇದೆ, ಸಾಕು. ನನಗೆ ಸಾವಿರಾರು ಜನ ನೋಡಿ ಲೈಕ್ಸ್, ಕಮೆಂಟ್ಸ್, ಶೇರ್ ಏನೂ ಆ ಥರ ಇಲ್ಲ. ನನಗೆ ಈ ವಿಡಿಯೋ ಅರ್ಥ ಮಾಡಿಕೊಂಡು ಒಬ್ಬ ವ್ಯಕ್ತಿ ಬದಲಾದರೆ ನನಗೆ ಎಷ್ಟೋ ಸಮಾಧಾನ ಸಿಕ್ಕುತ್ತೆ. ಆ ರೀತಿ ನಾವು ಯಾವುದೇ ರೀತಿಯ ಒಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಳ್ದಲೇ ನಮ್ಮ ಕರ್ತವ್ಯಗಳನ್ನು ನಿಭಾಯಿಸ್ತಾ ಹೋಗಬೇಕು. ನಮ್ಮ ಒಂದು ಮಾನಸಿಕವಾಗಿ ನಾವು ಯಾರಿಗೂ ಅಂಟ್ಕೊಳ್ದಲೇ ನಮ್ಮ ಕೆಲಸವನ್ನು, ಕರ್ತವ್ಯವನ್ನು ಮಾಡ್ತಾ ಹೋಗಬೇಕು. ಈ ಒಂದು ಮಾನಸಿಕ ಸ್ಥಿತಿ ನಾವು ಒಂದು ಕರೆಕ್ಟಾಗಿ ಒಂದು ಲೆವೆಲಿಗೆ ಇಟ್ಕೊಂಡಿದ್ದೀವಿ ಅಂದರೆ ಮೇಲ್ಗಡೆ ಇರುವಂತಹ ಎರಡೂ ಸಮಸ್ಯೆಗಳು ಸರಿ ಹೋಗ್ಬಿಡುತ್ತೆ. ಅನಾವಶ್ಯಕವಾಗಿ ಚಿಂತೆ ಮಾಡಬಾರ್ದು. ಅನಾವಶ್ಯಕ ವ್ಯಕ್ತಿಗಳು ನಿಮಗೆ ಚಿಂತೆ ಕೊಡ್ತಾಯಿದ್ರು ಅಂದರೆ ನೀವು ಅವರನ್ನು ಕನೆಕ್ಟ್ನ ಡಿಸ್ಕನೆಕ್ಟ್ ಮಾಡಿಬಿಟ್ಟು ನೀವು ನಿಮ್ಮ ಒಳಗಡೆ ಇರುವಂತಹ ಗುರುವನ್ನು, ನಿಮ್ಮ ಒಳಗಡೆ ಇಂಥ ಅರಿವೇ ಗುರು ಅನ್ನೋ ರೀತಿ ಆ ಗುರುತತ್ವವನ್ನು ಆ್ಯಕ್ಟಿವ್ ಮಾಡಿಕೊಂಡು ನಿಮ್ಮೊಳಗಡೆ ನೀವು ಪ್ರಯಾಣ ಮಾಡಬೇಕು. ಮತ್ತು ಧ್ಯಾನ ಮಾಡಬೇಕು. ಅನಾವಶ್ಯಕ ವ್ಯಕ್ತಿಗಳ ಜೊತೆ ಮಾತಾಡೋ ಬದಲು, ಚಿಂತೆ ಮಾಡೋ ಬದಲು ದಿನವೂ ತಪ್ಪದೆ ಧ್ಯಾನ ಮಾಡಬೇಕು, ದೇವರ ನಾಮ ಹೇಳಬೇಕು, ಜಪ ಮಾಡಬೇಕು. ಇದನ್ನು ಮಾಡ್ತಾ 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 ಇದ್ದರೆ ನಿಮ್ಮ ಲೆವೆಲ್ಲೇ ಬೇರೆ ರೀತಿ ಆಗುತ್ತೆ, ನಿಮ್ಮ ಕನೆಕ್ಷನ್ನು ಬೇರೆ ಥರ ಪೀಪಲ್ಗಳಿಗೆ ಕನೆಕ್ಟ್ ಆಗುತ್ತೆ. ನೀವು ಯಾವಾಗಲೂ ಮಾನಸಿಕವಾಗಿ ಜಪ ಮಾಡ್ತಾಯಿದ್ರೆ ಯಾವಾಗಲೂ ಭಗವಂತನ ಜೊತೆ ಕನೆಕ್ಟ್ ಆಗಿರ್ತೀರ, ನಿಮ್ಮೊಳಗಡೆ ನೀವು ಪ್ರಯಾಣ ಮಾಡಿದಾಗ ಮಾತ್ರ.
ಒಬ್ಬ ವ್ಯಕ್ತಿಯಿಂದ ಒಬ್ಬ ವ್ಯಕ್ತಿಗೆ ಕನೆಕ್ಟಿವಿಟಿ ತುಂಬ ಇರುತ್ತೆ. ಅಂದರೆ ಈಗ ನಾನು ಇದ್ದೀನಿ ಅಂದರೆ ನನ್ನ ಜೊತೆ ನೀವು ಯಾರು ವಿಡಿಯೋ ನೋಡ್ತಿದ್ದೀರಾ ನೋಡ್ತಿಲ್ಲ ಬೇರೆ, ಬಟ್ ನಿಮ್ಮಲ್ಲಿ ಯಾರೊಬ್ಬರು ನನಗೆ ಕನೆಕ್ಟಿವಿಟಿ ಇರ್ತೀರ. ನಾನು ನಿಮಗೆ ಒಳ್ಳೆಯದನ್ನು ವಿಚಾರಗಳನ್ನು ಟ್ರಾನ್ಸ್ಫರ್ ಮಾಡ್ಬೋದು ಅಥವಾ ಕೆಟ್ಟ ವಿಚಾರಗಳನ್ನು ಟ್ರಾನ್ಸ್ಫರ್ ಮಾಡ್ಬೋದು. ನಾವು ಆದಷ್ಟು ಒಳ್ಳೆಯ ವಿಚಾರಗಳನ್ನೇ ಟ್ರಾನ್ಸ್ಫರ್ ಮಾಡ್ತಿದ್ರೆ ನಮ್ಮ ಮನಸ್ಸು ಎಲ್ಲ ಕೂಲಾಗಿರುತ್ತೆ. ಪ್ರೊಜೆಕ್ಟರ್ ಅಂತ ಹೇಳ್ತೀನಿ ನಾನು. ಆ ಪ್ರೊಜೆಕ್ಟರ್ ಈ ನಮ್ಮ ಮೆದುಳಿರುತ್ತಲ್ಲ, ಅದು ಕೂಲಾಗಿರುತ್ತೆ. ನಮಗೆ ಯಾರಾದರೂ ಕೆಟ್ಟ ವಿಚಾರಗಳನ್ನು ಪಾಸ್ ಮಾಡ್ತಾ ಇದ್ದಾರೆ ಅಂದರೆ ನಾವು ಆದಷ್ಟು ಅದನ್ನು ತಗೊಳ್ಬಾರ್ದು. ಅಂದರೆ ನಾವು ಯಾವಾಗಲೂ ಪಾಸಿಟಿವ್ ಮೈಂಡಾಗಿರಬೇಕು. ಕೆಲವು ವ್ಯಕ್ತಿಗಳು ನಾನೇನು ಧ್ಯಾನನೇ ಮಾಡ್ತಾಯಿಲ್ಲಪ್ಪ, ಜಪನೇ ಮಾಡ್ತಾಯಿಲ್ಲ, ನನ್ನ ದೇವ್ರ ನಾಮ ಸ್ಮರಣೆ ಏನೂ ಮಾಡ್ತಾಯಿಲ್ಲ, ಬರೀ ಬೇಡದೇ ವಿಚಾರಗಳೇ ನನ್ನ ಜೊತೆಗಿದೆ ಇದ್ದಾರೆ, ವ್ಯಕ್ತಿಗಳೇ ಇದ್ದಾರೆ, ನನ್ನ ಯೋಚನೆಗಳು ಆ ರೀತಿ ಇದೆ ಅಂದಾಗ ನಂಗೆ ಏನಾಗುತ್ತೆ ಗೊತ್ತಾವಾಗ, ಯಾರೋ ಒಬ್ಬ ವ್ಯಕ್ತಿ ನಿನಗಾಗದೇ ಇರೋನು ನಿನಗೆ ಒಂದು ವಿಷಯ ನೆಗೆಟಿವ್ ಎನರ್ಜಿನ ಪಾಸ್ ಮಾಡಂದರೆ ನಿನ್ನ ಒಂದು ಔರಾ ಕ್ಲೆನ್ಸ್ ಇರೋದಿಲ್ವಲ್ಲ, ಬೇಗ ಆ ನೆಗೆಟಿವಿಟಿನ ಸಕ್ ಮಾಡಿಬಿಡುತ್ತೆ. ಅದಕ್ಕೋಸ್ಕರ ನಾವು ದೈಹಿಕವಾಗಿ, ಆರ್ಥಿಕವಾಗಿ, ಮಾನಸಿಕವಾಗಿ ಮೂರೂದರಲ್ಲೂ ಚೆನ್ನಾಗಿರಬೇಕು ಅಂದರೆ ಮೊದಲನೇದಾಗಿ ಧ್ಯಾನ, ದೇವರ ನಾಮ ಜಪ, ನಾಮಸ್ಮರಣೆ ಮಾಡಬೇಕು. ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ಓದಬೇಕು, ಒಳ್ಳೆ ಒಳ್ಳೆ ವ್ಯಕ್ತಿಗಳ ಸಹವಾಸವನ್ನು ಇಟ್ಕೊಂಡಿರಬೇಕು. ಹರೇ ಕೃಷ್ಣ.